ಸ್ನೇಹಿತರು ಜನಾರ್ದನ್ ರೆಡ್ಡಿಯವರು ಬಹಳಷ್ಟು ವರ್ಷಗಳಿಂದ ನಮ್ಮಿಬ್ಬರು ಬಾಲ್ಯದ ಸ್ನೇಹಿತರುಗಳು. ಯಾಕಂದ್ರೆ ಇವತ್ತು ಯಾವ ರೀತಿಯಲ್ಲಿ ಶ್ರೀರಾಮಚಂದ್ರ ಪ್ರಭು 14 ವರ್ಷಗಳ ಕಾಲ ವನವಾಸವನ್ನು ಮಾಡಿ, ಆ ವನವಾಸವನ್ನು ಮುಗಿದ ನಂತರ ಪುನಃ ರಾಮರಾಜ್ಯಕ್ಕೆ ಬಂದು ಯಾವ ರೀತಿಯಲ್ಲಿ ಪಟ್ಟಾಭಿಷೇಕವನ್ನು ಮಾಡಿಕೊಂಡು ಅದೇ ರೀತಿಯಲ್ಲಿ ನನ್ನ ಸ್ನೇಹಿತರಾದಂಥ ಜನಾರ್ದನ್ ರೆಡ್ಡಿಯವರು ಇವತ್ತು ಪಟ್ಟಾಭಿಷೇಕವನ್ನು ಮಾಡ್ಕೊತ ಇದ್ದಾರೆ. ಅವತ್ತು ಶ್ರೀರಾಮಚಂದ್ರ ಪಟ್ಟಾಭಿಷೇಕವನ್ನು ಮಾಡ್ಕೊಂಡಂಥ ಸಂದರ್ಭದಲ್ಲಿ ಜನರ ಆಸೆ ಏನಿತ್ತು, ರಾಮರಾಜ್ಯನ ಕಲ್ಪನೆ ಇತ್ತು. ಅದೇ ರೀತಿಯಲ್ಲಿ ಬಳ್ಳಾರಿ ಜಿಲ್ಲೆಯ ಜನರು ಮತ್ತು ಇದು ವಿಜಯನಗರ ಜಿಲ್ಲೆಯ ಜನರು ಇನ್ನು ಮುಂದೆ ರಾಮರಾಜ್ಯ ಪ್ರಾರಂಭವಾಗಬೇಕಾಗಿದೆ, ಇವತ್ತು ಪಾರ್ಟಿ ಸಂಘಟನೆ ಮಾಡಬೇಕಾಗಿದೆ, ಪಾರ್ಟಿ ಜೊತೆ ನಾವೆಲ್ಲರೂ ಕೂಡ ಒಂದಾಗಿ, ಯಾಕಂದ್ರೆ ಇವತ್ತು ಜನಾರ್ದನ್ ರೆಡ್ಡಿ ಅವರು ಬಳ್ಳಾರಿಗೆ ಬಂದಿರೋ ಕಾರಣ ಎಲ್ಲರಿಗೂ ಕೂಡ ಸಂತೋಷ ಇದೆ. ಸಂತೋಷದ ಜೊತೆಲಿ ಮುಂದಿನ ದಿನಗಳಲ್ಲಿ ನಾವು ಜನಾರ್ದನ್ ರೆಡ್ಡಿ ಅವರು, ಸ್ನೇಹಿತರಾದಂಥ ಆನಂದ್ ಸಿಂಗ್ ಅವರು, ನಮ್ಮೆಲ್ಲ ಹಿರಿಯರೆಲ್ಲರೂ ಕೂಡ ಸೇರಿ ಪಾರ್ಟಿಯನ್ನು ಕಟ್ಟುವಂಥ ಕೆಲಸ ಮಾಡ್ತೀವಿ. 2028ರಲ್ಲಿ ಬರೋಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಪುನಃ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲು ಸಲುವಾಗಿ ನಮ್ಮೆಲ್ಲರೂ ಶ್ರಮವನ್ನು ಪಟ್ಟು ಪುನಃ ಅಧಿಕಾರಕ್ಕೆ ತರುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ.
ಬಳ್ಳಾರಿ ರಾಜಕಾರಣ
ಇಲ್ಲ, ಜನಾರ್ದನ್ ರೆಡ್ಡಿ ಅವರು ಬರೋದ್ರಿಂದ ನಮ್ಮ ಈ ಅವಳಿ ಜಿಲ್ಲೆಗೆ ಒಂದು ದೊಡ್ಡ ಶಕ್ತಿ ಇದ್ದಂತೆ. ಇವತ್ತು ಚುನಾವಣೆಗಳು ಬಂದಂಥ ಟೈಮಲ್ಲಿ ಚುನಾವಣೆಗಳ ಪ್ರಕ್ರಿಯೆಗಳು ಏನಿದಾವೋ, ಚುನಾವಣೆ ತಂತ್ರಗಳೇನಿದಾವೋ ಅವೆಲ್ಲ ಮಾಡ್ತೀವಿ. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಅವರು ಬಂದಿರೋ ಕಾರಣ ಅವ್ರ ಬುದ್ಧಿಯಿಂದ, ಚಾಣಕ್ಯದಿಂದ ಅವರು ಇದರಿಂದ ಯಾವ ರೀತಿ ರಾಜಕಾರಣ ಮಾಡಬೇಕು ಅನ್ನೋಂಥ ವಿಚಾರವನ್ನು ಯೋಚನೆ ಮಾಡೋಂಥ ಕೆಲಸ ಮಾಡ್ತಾರೆ. ನಾನು, ಆನಂದ್ ಸಿಂಗ್ ಅವರು, ನಮ್ಮೆಲ್ಲ ಪ್ರಮುಖರು ಸೇರಿ ಅದನ್ನು ಯಶಸ್ವಿಯನ್ನು ಫಲ ಮಾಡಿಕೊಡೋಂಥ ಕೆಲಸ ಮಾಡ್ತೇವೆ.
ಸಂಡೂರಲ್ಲಿ ಬಿಜೆಪಿ
ಖಂಡಿತವಾಗಿ ನಾವೆಲ್ಲರೂ ಪ್ರಯತ್ನ ಇದೆ ಭಾರತೀಯ ಜನತಾ ಪಾರ್ಟಿ. ಯಾಕಂದ್ರೆ ಅನೇಕ ಕರಪ್ಷನ್ಗಳಾಗಿದೆ ಈಗ ಈ ಸರ್ಕಾರ ಬಂದ ನಂತರ. ಇವತ್ತು ನೋಡಿ ಸಾಕಷ್ಟು ಇವತ್ತು ಯಾವ ಯಾವ ರೀತಿಯಲ್ಲಿ ಈ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನೋಂಥ ವಿಚಾರದ ಬಗ್ಗೆ ನಾನು ಉಲ್ಲೇಖನ ಮಾಡೋಕೆ ಹೋಗಲ್ಲ. ಆದ್ರೆ ಇವತ್ತು ಪರಿಸ್ಥಿತಿ ಅಂತೂ ಹಿಂಗೆ ಬಂದು ತಲುಪಿದೆ. ಇವತ್ತು ಎಲ್ಲ ಕಡೆ ಕೂಡ ನಿಷ್ಕ್ರಿಯವಾಗಿ ನಿಂತೋಗ್ಬಿಟ್ಟಿದೆ ಸರ್ಕಾರ. ಇವತ್ತು ಯಾರು ಕೂಡ ಅಡ್ಮಿನಿಸ್ಟ್ರೇಷನ್ ನಡ್ಸಕ್ ಆಗ್ತಾ ಇಲ್ಲ. ಎಲ್ಲ ಮುಖ್ಯಮಂತ್ರಿಗಳೇ ಆರೋಪಣೆಗೆ ಹೊತ್ಕೊಂಡು ಕುಂತಾರ, ಮಂತ್ರಿಗಳೆಲ್ಲರೂ ಕೂಡ ಆರೋಪಣೆ ಹೊತ್ಕೊಂಡು ಕುಂತಾರೆ, ಕೆಲವು ಮಂದಿ ಜೈಲಲ್ಲಿ ಕೂಡ ಇದ್ದಾರ. ಅಂತ ಸಂದರ್ಭದಲ್ಲಿ ನಮ್ದೇನು ಫಂಡಮೆಂಟಲ್ ಆಗಿ ನಾವು ಆನಂದ್ ಸಿಂಗ್ ಅವರು, ಜನಾರ್ದನ್ ರೆಡ್ಡಿ ಅವರು ಈ ಜಿಲ್ಲೆನ ಹೆಂಗಿರ್ಬೇಕು ಅನ್ನೋಂಥ ಕನಸನ್ನು ಕಂಡು ಆ ನನ್ಸನ್ನು ಮಾಡ್ಕೊಡೋಂಥ ಕೆಲಸ ಮಾಡ್ತೀವಿ.
ನೀವು ದಸರಾ ವೇದಿಕೆಯಲ್ಲೇ ಹೇಳುವ.
ಅಲ್ಲ, ನಾನೇನ್ ಹೇಳ್ತೀನಿ, ಇವತ್ತು ಎಲ್ಲದಕ್ಕಿಂತ ಮೌಲ್ಯಗಳನ್ನ ನಾವು ಕಾಪಾಡಬೇಕಾಗುತ್ತೆ. ನಿನ್ನೆ ಸಿದ್ದರಾಮಯ್ಯ ಸಾಹೇಬರ ಭಾಷಣವನ್ನು ಕೂಡ ಕೊಡ್ತಿದ್ದೆ. ಇವತ್ತು ಎಲ್ಲ ನ್ಯಾಯಾಲಯಗಳಿಗಿನ್ನ ಇವತ್ತು ನಮಗೊಂದು ಆತ್ಮಸಾಕ್ಷಿ ನ್ಯಾಯಾಲಯ ಬಹಳಷ್ಟು ದೊಡ್ಡದು ಅನ್ನೋಂಥ ಮಾತನ್ನು ಕೇಳ. ಇವತ್ತು ಆತ್ಮಸಾಕ್ಷಿಯಾಗಿ, ಯಾಕಂದ್ರೆ ಒಂದು ಕಡೆ ಬುಡ ಸೈಟ್, ಮೂಡ ಸೈಟ್ಗಳು ಪಡ್ಕೊಂಡಾರ, ವಾಪಸ್ ಕೊಟ್ಟಾರಂದ್ರೆ ಯಾವ ರೀತಿಯಲ್ಲಿ ಆತ್ಮಸಾಕ್ಷಿಯಾಗಿ ಅವರು ನಡ್ಕೊಂತ ಇದ್ದಾರೋ, ಆತ್ಮಸಾಕ್ಷಿಯಾಗಿ ರಾಜಕೀಯ ನಿವೃತ್ತನಾಗಬೇಕು, ಇಲ್ಲಿ ರಾಜಕೀಯ ರಾಜೀನಾಮೆಯನ್ನು ಕೊಟ್ಟು ಆ ತನಿಖೆಯನ್ನು ಎದುರಿಸ್ಬೇಕಂದೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ.
ಸರ್, ಈಗ ಜೆಡಿಎಸ್ ಬಿಜೆಪಿಯಲ್ಲಿ ಸಮನ್ವಯತೆ ಕೊರತೆ ಕಾಡ್ತಾ ಇದೆಯಾ ಅಂತ?
ಯಾರ ರೀತಿಯಲ್ಲಿ
ಯಾಕಂದ್ರೆ ಮೊನ್ನೆ ಅಷ್ಟೇ ಎಸ್ ವಿ ಸೋಮಶೇಖರ್ ಅವರಿಗೆ ಕೊಡೋದು ಬೇಡ ಅಂತ.
ಅದ್ರ ಬೆನ್ನಲ್ಲೇ ಇವತ್ತು ಜಿ.ಟಿ.
ಜಿ.ಟಿ. ದೇವೇಗೌಡರು ಹೇಳಿದ್ರು.
ದೇವೇಗೌಡರು ರಾಜೀನಾಮೆ ಯಾಕೆ ಕೊಡ್ಬೇಕು?
ಇಲ್ಲ, ಎಂತ ಪರಿಸ್ಥಿತಿಯಲ್ಲಿ ನೋಡ್ರಿ, ಲೋಕಾಯುಕ್ತ ಯಾರು? ಲೋಕಾಯುಕ್ತ ಸರ್ಕಾರದ ಕೆಳಗಡೆ ಒಂದು ಅಂಗ ಸಮಸ್ಯೆಯಾಗಿ ಕೆಲಸ ಮಾಡಂತ ಲೋಕಾಯುಕ್ತ ಸಮಸ್ಯೆ. ಇವತ್ತು ಮುಖ್ಯಮಂತ್ರಿಗಳು ದೊಡ್ಡ ಸ್ಥಾನದಲ್ಲಿದ್ದಂತ ಅವ್ರ ಮೇಲೆ ತನಿಖೆ ಆಗ್ಬೇಕಂದ್ರೆ ಹೆಂಗ್ ಮಾಡಕ್ಕಾಗುತ್ತೆ? How can be practical ಆಗುತ್ತೆ?
ಕೇಂದ್ರ ಸಚಿವರ ಮೇಲೂ ಅಪಾದನೆ ಇದೆ.
ಇಲ್ಲ, ಯಾರ ಮೇಲೆ ಏನಿದ್ರೆ ಕೂಡ ತನಿಖೆಗೆ ಆದೇಶ ಮಾಡಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಳ್ಳಿ, ಮಾಡಿಕೊಟ್ರೆ ಅಲ್ಲ, ಇನ್ನು ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿಲ್ಲಲ್ಲ, ಇನ್ನು ಮುಂದಕ್ಕೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟು.
ಅಲ್ಲ, ಈಗ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ಲಾರ್ದಂಗೆ ಸಿಎಂ ಅವರಿಗೆ.